ಪಾಂಡವಪುರ ತಾಲೂಕಿನ ಮೇಲುಕೋಟೆ ಎಸ್ ಇಟಿ ಶಿಕ್ಷಣ ಸಂಸ್ಥೆ ಸಭಾಂಗಣದಲ್ಲಿ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ರಾಷ್ಟ್ರಕೂಟ ಮಂಡ್ಯ ಜಿಲ್ಲಾ ಸಮಿತಿಯಿಂದ ಜಾಗೃತಿ ಕಾರ್ಯಕ್ರಮ ನೆರವೇರಿಸಿತು. ಕಾರ್ಯಕ್ರಮವನ್ನು ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದ ಉದ್ಘಾಟಿಸಿದರು. ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದ ಬಗ್ಗೆ ಉಪವಿಭಾಗಾಧಿಕಾರಿ ಕೆ ಆರ್ ಶ್ರೀನಿವಾಸ್ ಹಾಗೂ ತಹಶೀಲ್ದಾರ್ ಬಸವರೆಡ್ಡಪ್ಪ ಅವರು ಆ, ಮಾತನಾಡಿ ಎಸ್ ಇಟಿ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಜಾಗೃತಿ ಮೂಡಿಸಿದರು. ಅಧ್ಯಕ್ಷತೆ ವಹಿಸಿದ ರಾಷ್ಟ್ರಕೂಟ ರಾಷ್ಟ್ರಕೂಟ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಮಾತನಾಡಿ, ಸಮಾಜ ಇಲಾಖೆ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮೇಜರ್ ಮಣಿವಣ್ಣನ್ರವರ ಮಾರ್ಗದರ್ಶನದಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿ ರಚನೆ ಮಾಡಿಕೊಂಡು ಸಮಾಜಮುಖಿ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಈ ರಾಷ್ಟ್ರಕೂಟದ ಗುರಿ ಮತ್ತು ಉದ್ದೇಶಗಳು ಶಾಲಾ ಬಿಟ್ಟ ಮಕ್ಕಳನ್ನು ಹಾಗೂ ಫ್ರೀ ಕ್ಯಾಟಗರಿ ವಿದ್ಯಾರ್ಥಿಗಳನ್ನು ವಸತಿ ಶಾಲೆಗೆ ಸೇರಿಸುವುದು, ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿ ಮೂಡಿಸುವುದು, ಪ್ರತಿ ಮನೆ ಮನೆಗೆ ಈ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಜೊತೆಗೆ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು, ದುಶ್ಚಟಗಳ ಬಗ್ಗೆ ಅರಿವು ಮೂಡಿಸುವುದು. ಈ ಮೇಲಿನ ಉದ್ದೇಶಗಳ ಸಾಧನೆಗೆ ನಾವು ಈ ರಾಷ್ಟ್ರಕೂಟ ಎಂಬ ಸಂಘಟನೆ ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕ ವಿ ವೆಂಕಟರಮಣೇಗೌಡ ಮಾತನಾಡಿ, ವಿದ್ಯಾರ್ಥಿಗಳು ದುಶ್ಚಟಗಳಿಂದ ದೂರವಿರಬೇಕು, ಗುರಿ ಸಾಧನೆಯತ್ತ ತಮ್ಮ ಗಮನವನ್ನು ಕೇಂದ್ರೀಕರಿಸಬೇಕು ಎಂದು ಸಲಹೆ ನೀಡಿದರು. ಎಸ್ ಇಟಿ ಡಿಪ್ಲೊಮಾ ಕಾಲೇಜಿನ ಪ್ರಾಂಶುಪಾಲ ವೀರಭದ್ರಸ್ವಾಮಿ, ರಾಷ್ಟ್ರಕೂಟ ಜಿಲ್ಲಾ ಅಧ್ಯಕ್ಷ ಎಂ ಎನ್ ಅನಿಲ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಎಚ್ ಎಂ ಮುರಳಿ ಮುರಳೀಧರ್, ತಾಲೂಕು ಪ್ರಧಾನ ಪ್ರಧಾನ ಕಾರ್ಯದರ್ಶಿ ಡಿ ಎಂ ಗೋವಿಂದರಾಜ್, JANAPRAGATI KANNADA TV ಮುಖ್ಯಸ್ಥರು, ಹಿರಿಯ ಪತ್ರಕರ್ತರಾದ ಎನ್ ಕೃಷ್ಣೇಗೌಡ, ಎಸ್ ಇಟಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಒಂದು ರಾಷ್ಟ್ರಕೂಟವನ್ನ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾದ್ರೆ ಈ ರಾಷ್ಟ್ರಕೂಟ ಅಂದ್ರೆ ಏನು? ಈ ಮೇಲಿನ ಉದ್ದೇಶಗಳ ಗುರಿ ಸಾಧನೆಯ ಗುರಿಯೊಂದಿಗೆ ಸ್ವಇಚ್ಛೆಯಿಂದ ತಮ್ಮ ಪ್ರತಿನಿತ್ಯದ ಇಲಾಖಾ ಕಾರ್ಯದ ಜೊತೆಗೆ, ಕೆಲಸ ಕಾರ್ಯಗಳ ಜೊತೆಗೆ ಯಾವುದೇ ರೀತಿಯಾದ ತೊಂದರೆಯಾಗದಂತೆ ಸಂವಿಧಾನದ ಆಶಯದೊಂದಿಗೆ ಸಮಸಮಾಜ ನಿರ್ಮಾಣಕ್ಕೆ ಪ್ರಯತ್ನಿಸುವ ಒಂದು ಸಾಂಸ್ಥಿಕ ಪ್ರಯತ್ನವೇ ರಾಷ್ಟ್ರಕೂಟ. ಇದು ಯಾವುದೇ ಸಮುದಾಯ, ಧರ್ಮ ಅದು ಹಾಗೂ ಜಾತಿಗೆ ಸಂಬಂಧಪಟ್ಟಿದ್ದಲ್ಲ. ಅಂದ್ರೆ ಇದು ರಾಷ್ಟ್ರಕೂಟ ಅಂತಕ್ಕಂಥದ್ದು ಇದು ಯಾವುದೇ ಧರ್ಮ, ವರ್ಗ, ಸಮುದಾಯ, ಜಾತಿ ಆಧಾರಿತ ಸಂಘಟನೆಯಲ್ಲ. ಸರ್ಕಾರಿ ನೌಕರರು ಹಾಗೂ ಖಾಸಗಿ ನೌಕರರು ಕೂಡ ಇಲ್ಲಿ ಕೆಲಸ ಮಾಡಬಹುದಾಗಿದ್ದು, ಸಮಾಜ ಕಲ್ಯಾಣ ಇಲಾಖೆಯ ಗುರಿ ಉದ್ದೇಶಗಳ ಸಾಧನೆಗೆ ಪೂರಕವಾಗಿ ಕೆಲಸ ಮಾಡುವ ಒಂದು ಸಮಾನ ಮನಸ್ಕರ ವೇದಿಕೆಯಾಗಿದೆ ಎಂಬುದು ರಾಷ್ಟ್ರಕೂಟದ ಗುರಿ ಉದ್ದೇಶಗಳನ್ನ ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.
ಜ್ಞಾನ ಸಂಪಾದನೆ ಕಳ್ಳರಿಂದ ಕದಿಯಲಾರದ್ದು, ಅಣ್ಣ ತಮ್ಮಂದಿರಿಂದ ಹಂಚ್ಕೊಳ್ಳಕ್ಕಾಗುದಿಲ್ಲ. ಜೊತೆಗೆ ಪ್ರಾರಂಭದಲ್ಲಿ ನಾವು ಈ ಕಲ್ತ್ಕೊಂಡ್ರೆ ಜೀವನದ ಅಂತ್ಯ ಅಂದ್ರೆ ಕಾಪಾಡ್ತದೆ ಈ ಜ್ಞಾನ. ಆದ್ರಿಂದ ಜ್ಞಾನಕ್ಕೆ ಹೆಚ್ಚು ಬೆಲೆ. ಜ್ಞಾನ ಸಂಪಾದನೆ ಮಾಡುವ ಯುವಕರು ಯುವ ಹಲವಾರು ಕಾರಣಗಳಿಂದ ಯಾರು ಜ್ಞಾ- ಯಾರು ವಿದ್ಯಾವಂತನೋ ನೀವೇ ಮಾತಾಡ್ಕೊಳ್ಳೋದ್ರಿಂದ ಇದರ ಪ್ರಯೋಜನ ಸಿಕ್ಕೋದಿಲ್ಲ ಅಂತ. ಸಂಸ್ಕೃತದಲ್ಲಿ ಒಂದು ಮಾತಿದೆ, ಕಾವ್ಯಂ ಯಶಸೆ ಅರ್ಥಕೃತೆ ವ್ಯವಹಾರವಿದೆ ಸದ್ಯ ಪರನಿವೃತ್ತಯೇ ಕಾಂತಾ ಸಂಹಿತ ದೈವೋಪದೇಶ ವಿಜಯ ಅಂತ. ಅಂದ್ರೆ ವಿದ್ಯೆ, ಸಾಹಿತ್ಯ, ಸಂಸ್ಕೃತಿ ಇದರ ಅಧ್ಯಯನದಿಂದ.
ಕಲಿಯಾಗ್ತಿರತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ವಿವರಿಸುವಂಥ ಈ ಕಾರ್ಯಕ್ರಮ. ಅದರ ಜೊತೆಗೆ ಶಾಲೆ ಬಿಟ್ಟ ಮಕ್ಕಳು, ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥ ಮಕ್ಕಳು, ಶಾಲೆಯಿಂದ ವಂಚಿತರಾಗಿರ್ತಕ್ಕಂಥವ್ರು, ವಿದ್ಯಾಭ್ಯಾಸದಿಂದ ವಂಚಿತರಾಗಿರ್ತಕ್ಕಂಥ ಮಕ್ಕಳನ್ನ ಶೈಕ್ಷಣಿಕ ವ್ಯವಸ್ಥೆಗೆ ತರುವಂಥ ಕಾರ್ಯಕ್ರಮದ ತರುವಂಥ ಒಂದು ವ್ಯವಸ್ಥೆನೇ ಈ ಒಂದು ರಾಷ್ಟ್ರಕೂಟದ ಕಾರ್ಯಕ್ರಮ.
ಮೇಜರ್ ಮಣಿವಣ್ಣನ್ I A S, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ, ಇವರ ಮಾರ್ಗದರ್ಶನದಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಯನ್ನ ರಚನೆ ಮಾಡಿಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುತ್ತಾ ಇದ್ದೇವೆ. ಈ ರಾಷ್ಟ್ರಕೂಟದ ಗುರಿ ಮತ್ತು ಉದ್ದೇಶಗಳು ಶಾಲೆ ಬಿಟ್ಟ ಮಕ್ಕಳನ್ನು ಹಾಗೂ ಪ್ರೀ ಕ್ಯಾಟಗರಿ ವಿದ್ಯಾರ್ಥಿಗಳನ್ನು ವಸತಿ ಶಾಲೆಗೆ ಸೇರಿಸುವುದು, ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿ ಮೂಡಿಸುವುದು, ಪ್ರತಿ ಮನೆ ಮನೆಗೆ ಹಾಗೂ ನಮ್ಮ ನಮ್ಮ ಭಾಗದಲ್ಲಿ ನಾವು ಈ ಕಾರ್ಯಕ್ರಮವನ್ನ ಮಾಡುತ್ತಿದ್ದೇವೆ. ಮೂರನೇದಾಗಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು, ದುಶ್ಚಟಗಳ ಬಗ್ಗೆ ಅರಿವು ಮೂಡಿಸುವುದು. ಈ ಮೇಲಿನ ಉದ್ದೇಶಗಳ ಸಾಧನೆಗೆ ನಾವು ಈ ರಾಷ್ಟ್ರಕೂಟ ಎಂಬ ಸಂಘಟನೆಯನ್ನ ಮಾಡಿಕೊಂಡು ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದೇವೆ. ಹಾಗಾದ್ರೆ ರಾಷ್ಟ್ರಕೂಟ ಎಂದರೇನು? ಈ ಮೇಲಿನ ಉದ್ದೇಶಗಳ ಸಾಧನೆಯ ಗುರಿಯೊಂದಿಗೆ ಸ್ವಯಂ ಇಚ್ಛೆಯಿಂದ ತಮ್ಮ ಪ್ರತಿನಿತ್ಯದ ಇಲಾಖಾ ಮತ್ತು ಕಚೇರಿ ಕೆಲಸ ಕಾರ್ಯಗಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಸಂವಿಧಾನದ ಆಶಯದೊಂದಿಗೆ ಸಮಸಮಾಜದ ನಿರ್ಮಾಣಕ್ಕೆ ಪ್ರಯತ್ನಿಸುವ ಒಂದು ಸಾಂಸ್ಥಿಕ ಪ್ರಯತ್ನವೇ ರಾಷ್ಟ್ರಕೂಟ. ಇದು ಯಾವುದೇ ಧರ್ಮ, ವರ್ಗ, ಸಮುದಾಯ, ಜಾತಿ ಆಧಾರಿತ ಸಂಘಟನೆಯಲ್ಲ. ಸರ್ಕಾರಿ ನೌಕರರು ಮತ್ತು ಖಾಸಗಿ ನೌಕರರು ಸಹ ಇಲ್ಲಿ ಕೆಲಸ ಮಾಡಬಹುದಾಗಿದ್ದು, ಸಮಾಜ ಕಲ್ಯಾಣ ಇಲಾಖೆಯ ಗುರಿ ಮತ್ತು ಉದ್ದೇಶಗಳ ಸಾಧನೆಗೆ ಪೂರಕವಾಗಿ ಕೆಲಸ ಮಾಡುವ ಸಮಾನ ಮನಸ್ಕರ ವೇದಿಕೆಯಾಗಿದೆ. ಧನ್ಯವಾದಗಳು.
ಈಗ ನಮ್ಮ ರಾಷ್ಟ್ರಕೂಟದ
ಮಾಧ್ಯಮದ ಸ್ನೇಹಿತರು ಹಾಗೂ ನನ್ನ ಆತ್ಮೀಯ ಮಿತ್ರರಾದಂಥ ಸನ್ಮಾನ್ಯ ಕೃಷ್ಣೇಗೌಡರವರೇ, ಎಲ್ಲ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ಈ ಒಂದು ಕಾರ್ಯಕ್ರಮ ಇದೆಯಲ್ಲ, ಇದು ಭವಿಷ್ಯ ಭಾರತಕ್ಕೆ ಭದ್ರ ತಳಪ ತಳಹದಿಯನ್ನು ಹಾಕಲಿರುವ ನಿಮ್ಮಂತಹ ಯುವ ಜನತೆಗೆ ಅತ್ಯವಶ್ಯಕವಾಗಿ ಬೇಕಾದಂತಹ ಮಾರ್ಗದರ್ಶನವನ್ನ ಕೊಡುವಂತಹ ಒಂದು ಕಾರ್ಯಕ್ರಮ ಇದು. ಇಡೀ ಭಾರತ ನಿಮ್ಮ ಇಂತಹ ಯುವಕರು ಸುಮಾರು ನೂರಕ್ಕೆ ಅರವತ್ತು ಪರ್ಸೆಂಟ್ ಯುವಕರಿದ್ದೀರಿ. ನೀವು ದಾರಿ ತಪ್ಪಿದರೆ ಇಡೀ ದೇಶವೇ ದಾರಿ ತಪ್ಪಿಡುತ್ತೆ ಅನ್ನುವ ಭವಿಷ್ಯದ ಕಲ್ಪನೆಯನ್ನು ಇಟ್ಟುಕೊಂಡು ರಾಷ್ಟ್ರಕೂಟ ಸಮಾಜದವರು ಈ ಯುವ ಜನತೆಯನ್ನ ದಾ ದಾರಿ ತಪ್ಪದಂತೆ, ದುಶ್ಚಟಗಳಿಗೆ ಬಲಿಯಾಗದಂತೆ ಸನ್ಮಾರ್ಗದಲ್ಲಿ ಅವರು ನಡೆದುಕೊಂಡು ಹೋಗಿ ಈ ಭವ್ಯ ಭಾರತದ ಭವಿಷ್ಯವನ್ನ ನಿರ್ಮಾಣ ಮಾಡಲು ಅವರು ಕಂಕಣ ತೊಡುವಂತೆ ಪ್ರೇರೇಪಿಸುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ ಈ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ. ಅದಕ್ಕೆ ನಾನು ಅವರಿಗೆ ನಾನೊಬ್ಬ ಶಿಕ್ಷಕನಾಗಿ, ಮಾರ್ಗದರ್ಶಕನಾಗಿ ಈ ದುಶ್ಚಟಗಳಿಗೆ ಬಲಿಯಾಗಿ ಬೇಕಾದಷ್ಟು ನೋವನ್ನು ಅನುಭವಿಸ್ತಾ ಇರೋನ್ನ ಕಣ್ಣಾರೆ ಕಂಡವನಾಗಿ ಇದರ ಬಗ್ಗೆ ಸುಮಾರು ಹತ್ತು ವರ್ಷಗಳಿಂದಲೂ ಸತತವಾಗಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಮುದಾಯ ಸಂಸ್ಥೆಯ ಆಶ್ರಯದಲ್ಲಿ ನಡೆಯುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಕೆಲಸ ಮಾಡಿದೆ ಮಾಡಿದ್ದೇನೆ. ವಿದ್ಯಾರ್ಥಿಗಳೇ, ಭಾರತ ಜಗತ್ತಿನಲ್ಲಿ ಅತ್ಯಂತ ಸುಸಂಸ್ಕೃತ, ಸಂಪದ್ಭರಿತ, ಸಾಂಸ್ಕೃತಿಕವಾಗಿ ಎತ್ತರದ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂತಹ ದೇಶ. ಈ ದೇಶದಲ್ಲಿ ಸುಮಾರು ಜಗತ್ತಿನ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹದ್ದು, ಸುಮಾರು ನೂರ ನಲವತ್ಮೂರು ಕೋಟಿ ಜನ ಇದ್ದಾರೆ. ಅದರಲ್ಲಿ ಅರವತ್ತರಿಂದ ಎಪ್ಪತ್ತು ಕೋಟಿ ಜನ ಯುವಕರಿದ್ದೀರಿ ಯುವಕರಿದ್ದೀರಿ ಅವರು ಸರಿದಾರಿಯಲ್ಲಿರಬೇಕು. ಇವತ್ತು ಏನಾಗಿದೆ ಅಂದ್ರೆ, ಯುವ ಜನತೆಯೇ ದಾರಿ ತಪ್ಪಿ ತಹಶೀಲ್ದಾರ್ ಸಾಹೇಬರು ಉದ್ಘಾಟನಾ ಮಾತಿನಲ್ಲಿ ಹೇಳಿದಂತೆ ಧೂಮಪಾನ, ಮದ್ಯಪಾನ ಹಾಗೂ ಡ್ರಗ್ಸ್ ಹಾಗೂ ಈ ಮೊಬೈಲ್, ಈ ನಾಲ್ಕು ಅಂಶಗಳನ್ನ ಅವರು ಉದ್ಘಾಟನಾ ಭಾಷಣದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇವು ತುಂಬಾ ಅಡಿಕ್ಟ್ ಆಗಿರ್ತಕ್ಕಂಥದ್ರಿಂದ ಏನೆಲ್ಲ ದೈಹಿಕವಾದ, ಮಾನಸಿಕವಾದ, ಸಾಮಾಜಿಕವಾದ ಮತ್ತು ಆರ್ಥಿಕವಾದಂತಹ ದುಷ್ಪರಿಣಾಮವನ್ನು ಬೀರ್ತದೆ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ಅನ್ನೋದನ್ನ ಸೂಕ್ಷ್ಮವಾಗಿ ಅವರು ಹೇಳಿದ್ದಾರೆ.
ಆತ್ಮೀಯ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ.
ಈ ಚಟ.